ಗಳತಗಾದಲ್ಲಿ ರಸ್ತೆ ಕಾಮಗಾರಿಗೆ ಚಾಲನೆ. ಜೊಲ್ಲೆ ದಂಪತಿಗಳಿಂದ ರೈತರ ಅಭಿವೃದ್ಧಿ; ಶ್ರೀಕಾಂತ್ ಬನ್ನೆ. ಎರಡು ದಶಕಗಳ ಹಿಂದೆ ನಿಪ್ಪಾಣಿ ಕ್ಷೇತ್ರದ ರೈತರು ನಿರಾಸಕ್ತಿಯಿಂದ ತಮ್ಮ ಜೀವನ ಸಾಗಿಸುತ್ತಿದ್ದರು. ಆದರೆ ಶಾಸಕಿ ಶಶಿಕಲಾ ಜೊಲ್ಲೆ ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾದ ನಂತರ ರೈತರು ನಿಜವಾಗಿಯೂ ಅಭಿವೃದ್ಧಿ ಹೊಂದಿದ್ದಾರೆ. ಪ್ರತಿಯೊಬ್ಬ ರೈತನೂ ತನ್ನ ಜಮೀನಿಗೆ ತಲುಪಲು ರಸ್ತೆಯನ್ನು ಬೇಡುತ್ತಿದ್ದಾಗ ಇದನ್ನು ಗಮನಿಸಿದ ಶಾಸಕಿ ಶಶಿಕಲಾ ಜೊಲ್ಲೆ ಮತ್ತು ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಎಲ್ಲೆಡೆ ರಸ್ತೆಗಳನ್ನು ವ್ಯವಸ್ಥೆಗೊಳಿಸಲು ವಿಶೇಷ ಪ್ರಯತ್ನಗಳನ್ನು ಮಾಡಿದ್ದಾರೆ ಎಂದು ಗಳತಗಾ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಶ್ರೀಕಾಂತ್ ಬನ್ನೆ ಹೇಳಿದರು. ನಿಪ್ಪಾಣಿ ತಾಲೂಕಿನ ಗಳತಗಾದಲ್ಲಿ 34.68 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿರುವ ರಸ್ತೆ ಕಾಮಗಾರಿಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು.
ದಿಲಾಲ್ಪುರವಾಡಿ ಮುಖ್ಯ ರಸ್ತೆಯಿಂದ ಪಟ್ಟಣಕುಡಿ ಸದಲಗಿ ಮೊಳದವರೆಗೆ 1 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಕಾಮಗಾರಿ ಈ PRD ಅನುದಾನದ ಅಡಿಯಲ್ಲಿ 0.68 ಈ ಅನುದಾನವನ್ನು ನಮ್ಮ ನಿಪ್ಪಾಣಿ ವಿಧಾನಸಭಾ ಮತಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಮಂತ್ರಿಗಳಾದ ಸೌ ಶಶಿಕಲಾ ಜೊಲ್ಲೆ ವೈನಿಯವರ ಪ್ರಯತ್ನ ಮತ್ತು ಚಿಕ್ಕೋಡಿ ಮಾಜಿ ಲೋಕಸಭಾ ಸಂಸದರಂತ ಅನಸಬನ್ನ ಜೊಲ್ಲೆಯವರ ಒಂದು ಸಹಕಾರದಿಂದ ಇಷ್ಟು ದೊಡ್ಡ ಅನುದಾನ ಮಂಜೂರ ಮಾಡಿದ್ದಕ್ಕೆ ನಾವೆಲ್ಲ ಸಮಸ್ತ ಪಟ್ಟಣಕುಡೆ, ಸದಲ್ಗ, ಒಕ್ಕಪಟ್ಟೆ ಹಾಗೂ ಸುತ್ತಿನ ಎಲ್ಲ ರೈತ ಬಾಂಧವರ ಪರವಾಗಿ ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ಸುಮಾರು ದಿನಗಳಿಂದ ಈ ರೈತರಿಗೆ ಹೋಗಿ ಬರೋಕ್ಕೆ ಒಂದು ರಸ್ತೆ ಅನಾನುಕೂಲ ಆಗಿತ್ತು. ಅನೇಕ ಶಾಲಾ ಮಕ್ಕಳಿಗೆ, ಕಾಲೇಜ್ ಹೋಗ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹಳಷ್ಟು ಮಳೆಗಾಲದಲ್ಲಿ ತೊಂದರೆಗಳಾಗ್ತಿದ್ದು. ಎಲ್ಲ ರೈತರು ಹಲವಾರು ಬಾರಿ ಅಣ್ಣವೈನವರಿಗೆ ಮನವಿ ಮಾಡಿದಾಗ ಮನವಿಗೆ ಸ್ಪಂದನೆ ಮಾಡಿ ಇವತ್ತು PRD ಅನುದಾನದಲ್ಲಿ 34.68 ಲಕ್ಷ ಅನುದಾನಗಳನ್ನ ಮಂಜೂರು ಮಾಡಿ ಇರ್ತಕ್ಕಂಥ ಇನ್ನೊಂದು ಕೆಲವೊಂದು ಸ್ಥಳ ಆಗ್ತಕ್ಕಂಥ ರಸ್ತೆಯನ್ನು ಒಳ್ಳೆಯ ಅಚ್ಚುಕಟ್ಟಾಗಿ ಮಾಡಿ ಒಳ್ಳೆಯ ರೀತಿಯಲ್ಲಿ ಆಗಲಿಕ್ಕೆ ಒಂದು ಅನುದಾನವನ್ನು ಮಂಜೂರು ಮಾಡಿದರು. ಸುಮಾರು ದಿಲಾಲ್ಪುರವಾಡಿ ಮತ್ತು ಅನೇಕ ತೋಟದ ಪಟ್ಟಿಗಳಲ್ಲಿ ಅನೇಕ ಕೋಟಿಗಟ್ಟಲೆ ಅನುದಾನಗಳು ಕೊಡೋದ್ರ ಜೊತೆಗೆ ಬಹಳಷ್ಟು ಕೆಲಸಗಳನ್ನು ಇಲ್ಲಿ ನಮ್ಮ ಸ್ಥಳೀಯ ಶಾಸಕರು ಮಾಡಿದ್ದಾರೆ. ಮತ್ತು ಅದರ ಜೊತೆಗೆ ವೈಯಕ್ತಿಕವಾದಂಥ ಅನೇಕ ಜನರಿಗೆ ಬಹಳಷ್ಟು ಸರ್ಕಾರದ ಒಂದು ಲಾಭಗಳನ್ನು, ಫಲಾನುಭವಿಗಳನ್ನು ಗುರುತಿಸಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ಇವತ್ತಿನ ಈ ಒಂದು ರಸ್ತೆ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಗಳತ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಅಲ್ಗುಣಣ್ಣ ಪಾಟೀಲ್, ಅಧ್ಯಕ್ಷರಂತ ಮಿಥುನಣ್ಣ ಪಾಟೀಲ್ ಹಾಗೂ ಇರ್ತಕ್ಕಂಥ ಎಲ್ಲ ದಿಲಾಲ್ಪುರ ವಾಡಿಯ ಎಲ್ಲ ಸಮಸ್ತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರು ಎಲ್ಲರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಿಪ್ಪಾಣಿ ಮತಕ್ಷೇತ್ರದ ಶಾಸಕರಾದ ಶಶಿಕಲಾ ಜೊಲ್ಲೆ ವಹಿನಿಯವರು ನಮ್ಮ ಗಳತಗಾ ಗ್ರಾಮದ ದಿಲಾಪುರ ವಾಡಿಯಲ್ಲಿ ಪೇರಾಡಿ ಅಂದಾಜು ಮತ್ತು 34,68,000 ಅನುದಾನ ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ಎಲ್ಲ ರೈತರಿಗೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಹೇಳ್ತೀವಿ ಅದಕ್ಕೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಲ್ಗೊಂಡ ಪಾಟೀಲ್ ವಹಿಸಿದರು. ಗಳತಗಾ ದಿಲಾಲ್ಪುರ್ವಾಡಿ ರಸ್ತೆಯಿಂದ ಪಟ್ಟಣಕುಡೆ ಸದಲ್ಗೆ ತೋಟದ ರಸ್ತೆ ಮತ್ತು ಗಣೇಶ್ವಾಡಿಗೆ ಹೋಗುವ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಡಾಂಬರೀಕರಣಗೊಳಿಸಬೇಕೆಂಬ ಬೇಡಿಕೆ ಹಲವು ವರ್ಷಗಳಿಂದ ಕೇಳಿ ಬರ್ತಾ ಇತ್ತು. ಇದನ್ನು ಗಮನಿಸಿ ಶಾಸಕಿ ಶಶಿಕಲಾ ಜೊಲ್ಲೆ ಮತ್ತು ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆಯವರ ವಿಶೇಷ ಪ್ರಯತ್ನದಿಂದ ಪಿಆರ್ಇಡಿ ಇಲಾಖೆಯಿಂದ 34,68,000 ರೂಪಾಯಿಗಳ ನಿಧಿಯನ್ನು ಮಂಜೂರು ಮಾಡಲಾಗಿದೆ. ಜೆಸಿಬಿ ಯಂತ್ರ ಪೂಜೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಲಗೊಂಡ ಪಾಟೀಲ್ ಸಲ್ಲಿಸಿದರು. ರಸ್ತೆ ಕಾಮಗಾರಿಯನ್ನು ಚಿದಾನಂದ್ ಸದಲ್ಗೆ, ಅನಿಲ್ ಖೋತ್, ರಾಹುಲ್ ವಾಗ್ಪಾಟೆ, ಸುನಿಲ್ ರೂಪ್ನಾಡೆ, ಚನಗೊಂಡ ಪಾಟೀಲ್, ಹಲ್ಸಿದ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಮಿಥುನ್ ಪಾಟೀಲ್, ಪ್ರಕಾಶ್ ತಹಸೀಲ್ದಾರ್, ಹನುಮಂತ್ ಸನದಿ, ಹಾಲ್ಸಿದ್ನಾಥ್ ಸಕ್ಕರೆ ಕಾರ್ಖಾನೆಯ ಮಾಜಿ ನಿರ್ದೇಶಕ ಮಾಳು ಬಿಸುತ್ರೆ, ತಾತ್ಯಾಸಾಹೇಬ್ ಸದಲ್ಗೆ, ಮಹಾವೀರ್ ಕೋಟಬಾಗಿ ಇವರಿಂದ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಾನಂದ್ ಖೋತ್, ಸಂಜಯ್ ಖೋತ್, ಪ್ರಕಾಶ್ ಲಕ್ಕಾರ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಬಾಬಾ ಸಾಹೇಬ್ ಜಾಧವ್, ಬಾಬಾ ಸಾಹೇಬ್ ಇಂಗ್ಳೆ, ಈರ್ಗೊಂಡ ಪಾಟೀಲ್, ಅಜಿತ್ ತಹಸೀಲ್ದಾರ್, ತಾತಾ ಸಾಹೇಬ್ ಸದಲ್ಗೆ, ಬಾಳಾಸಾಹೇಬ್ ಸದಲ್ಗೆ, ಮಹಾವೀರ್ ಕೊಟ್ಬಾಗಿ, ಗುಂಡು ಪಾಟೀಲ್, ಅಶೋಕ್ ಪಾಟೀಲ್ ಸೇರಿದಂತೆ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಹಾಲಿ ಮತ್ತು ಮಾಜಿ ಸದಸ್ಯರು ಮತ್ತು ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಈ ರಸ್ತೆಯ ಕೆಲಸವನ್ನು ಗುತ್ತಿಗೆದಾರ ವಿನೋದ್ ಸಂಕ್ಪಾಳ್ ಬೋಜ್ ಅವರಿಗೆ ವಹಿಸಲಾಗಿದ್ದು, ಇಲ್ಲಿನ ಎಲ್ಲ ರೈತರು ರಸ್ತೆಯನ್ನು ಉತ್ತಮ ಮತ್ತು ಗುಣಮಟ್ಟದ್ದಾಗಿ ಮಾಡಿಕೊಳ್ಳಬೇಕೆಂದು ಕೊನೆಗೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಿಥುನ್ ಪಾಟೀಲ್ ಹೇಳಿದರು. ಪಂಚ್ ನ್ಯೂಸ್ಗಾಗಿ ಗಳತಗಾದಿಂದ ಕೃಷ್ಣ ಅರಗೆ.